Type one ಮತ್ತು ಟೈಪ್ ಟು ಎರಡೂ ರೀತಿಯ ಡಯಾಬಿಟಿಸ್ಗೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ತುಂಬ ಎಫೆಕ್ಟಿವ್ ಆಗಿರುವಂತಹ ಮನೆಮದ್ದಿದು. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಡಯಾಬಿಟಿಸ್ಗೆ ಬಹಳಷ್ಟು ಮನೆಮದ್ದುಗಳನ್ನು ನೋಡಿರ್ತೀರ. ಆದರೆ ಇವತ್ತು ನಾನು ಹೇಳ್ತಾ ಇರುವಂತಹ ಒಂದು ಮನೆಮದ್ದು ಟೈಪ್ ಒನ್ ಆಗಿರಲಿ ಅಥವಾ ಟೈಪ್ ಟೂ ಆಗಿರಲಿ, ಇದೆರಡಕ್ಕೂ ತುಂಬ ಎಫೆಕ್ಟಿವ್ ಆಗಿರುವಂತಹ ಒಂದು ಮನೆಮದ್ದು. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರೋದು ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್. ಒಂದು ಫೆನ್ಯುಗ್ರಿಕ್ ಅಥವಾ ಮೆಂತೆ, ಮತ್ತು ಕೊರಿಯಂಡರ್ ಸೀಡ್ಸ್ ಅಥವಾ ಕೊತ್ತಂಬರಿ ಬೀಜ. ಇಷ್ಟೇ ಎರಡೇ ಎರಡು ಇಂಗ್ರೀಡಿಯೆಂಟ್ ನಮ್ಗೆ ಬೇಕಾಗಿರುವಂತಹದ್ದು. ಈ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಿಮಗೆ ಮೆಂತೆ ಇದೆಯಲ್ಲ, ಅಂದರೆ ಫೆನುಗ್ರೀಕ್, ಇದು ಸಾಲ್ಯುಬಲ್ ಫೈಬರ್ಸ್ ಇರ್ತದೆ, ಇದರಲ್ಲಿ ತುಂಬ ಜಾಸ್ತಿ ಇರ್ತದೆ. ಹಾಗಾಗಿ ಜೀರ್ಣ ಆಗೋದನ್ನಾಯ್ತು ಸ್ವಲ್ಪ ಸ್ಲೋ ಮಾಡ್ತದೆ. ಹಾಗಾಗಿ ನಿಮ್ಗೆ ಏನಾಗುತ್ತೆ, ಬ್ಲಡ್ ಶುಗರ್ ಕೂಡ ಕಂಟ್ರೋಲಿಗೆ ಬರ್ತದೆ. ನಂತರ ಕೊತ್ತಂಬರಿ ಬೀಜ ಅಥವಾ ಕೊರಿಯಂಡರ್ ಸೀಡ್ಸ್, ಇದರಲ್ಲಿ ವಿಟಮಿನ್ ಎ, ಸಿ, ಕೆ ಮತ್ತು ಕ್ಯಾಲ್ಶಿಯಂ ತುಂಬ ಇರ್ತದೆ. ಇದು ಕೂಡ ಅಷ್ಟೇ ನಿಮ್ಮ ಡಯಾಬಿಟಿಸ್ನ ಕಂಟ್ರೋಲ್ ಮಾಡಲಿಕ್ಕೆ ಉತ್ತಮವಾಗಿ ಕೆಲಸ ಮಾಡ್ತದೆ. ಇದು ಎರಡರ ಬಗ್ಗೆನೂ ನಾನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಹೋಗಲ್ಲ, ನಿಮಗೆ ಆ ವಿಡಿಯೋ ಲೆಂತ್ ಜಾಸ್ತಿ ಆಗ್ತದೆ ಅಷ್ಟೇ. ಒಟ್ಟಾರೆ ಮೇಲೆ ಡಯಾಬಿಟಿಸ್ನ ಯಾವ ರೀತಿಯಲ್ಲಿ ಕಂಟ್ರೋಲ್ ಮಾಡಬೇಕೋ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಔಷಧೀಯ ಅಂಶ ಈ ಎರಡು ಇಂಗ್ರೀಡಿಯೆಂಟ್ಸ್ನಲ್ಲಿದೆ. ಬನ್ನಿ, ಇದನ್ನು ಉಪಯೋಗಿಸ್ಕೊಂಡು ಈ ಮನೆ ಮದ್ದನ್ನು ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ತೇನೆ. ಒಂದು ಕಡಾಯಿನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಅದಕ್ಕೆ ಈಗ ಈ ಕೊತ್ತಂಬರಿ ಬೀಜ ಇದೆಯಲ್ಲ, ಒಂದು ಬೌಲಷ್ಟು ಕೊತ್ತಂಬರಿ ಬೀಜ ಹಾಕ್ಕೊಳ್ಳಿ. ಮೆಜರ್ಮೆಂಟ್ ಸರಿಯಾಗಿ ನೋಡ್ಕೊಳ್ಳಿ, ಒಂದು ಬೌಲ್ ಹಾಕ್ಕೋತಾ ಇದ್ದೇನೆ ನಾನು. ಇದನ್ನು ನಾವು ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ಹುರ್ಕೊಳ್ಬೇಕು, ಅಂದರೆ ಜಾಸ್ತಿ ಹುರ್ಕೊಳ್ಬಾರ್ದು. ಅದು ಕಲರ್ ಜಸ್ಟ್ ಚೇಂಜ್ ಆದರೆ ಸಾಕು, ಕರ್ಟಿ ಹೋಗ್ಲಿಕ್ಕೆ ಬಿಡಬೇಡಿ. ಹಾಗಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇರಿ. ನೋಡಿ, ಕಲರ್ ಚೇಂಜ್ ಆಗಿದೆ. ಈಗ ಬಂದ್ ಮಾಡ್ತಾ ಇದ್ದೇನೆ. ಇದನ್ನು ಈಗ ಒಂದು ಪಾತ್ರೆ ಹಾಕ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಟ್ಬಿಡಿ. ಅದೇ ಕಡಾಯಿಗೆ ಅರ್ಧ ಬೌಲಷ್ಟು ಮೆಂತೆನ ಹಾಕ್ಕೊಳ್ಬೇಕು. ನಾವು ಒಂದು ಬೌಲಷ್ಟು ನಾನು ಕೊತ್ತಂಬರಿ ಬೀಜನ ಹಾಕ್ಕೊಂಡಿದ್ದೆ, ಅದರ ಅರ್ಧದಷ್ಟು ಈ ಫೆನ್ಯುಗ್ರಿಕ್ ಅಥವಾ ಮೆಂತೆನ ಹಾಕ್ಕೊಳ್ಬೇಕು. ಇದನ್ನು ಅಷ್ಟೇ ಕಲರ್ ಚೇಂಜ್ ಆಗುವಷ್ಟು ಹುರ್ಕೊಂಡ್ರೆ ಸಾಕಾಗ್ತದೆ. ನಾವು ಜಾಸ್ತಿ ಹುರ್ಕೊಂಡು ಕರಡ್ಸ್ಕೋಬಾರ್ದು. ನೋಡಿ, ಕಲರ್ ಚೇಂಜ್ ಆಗಿದೆ. ಈಗ ಬಂದ್ ಮಾಡಿ ಇದನ್ನು ಇಳಿಸ್ಬೋದು. ಇದನ್ನು ಕೂಡ ಇದೇ ಪಾತ್ರೆಗೆ ನೀವು ಹಾಕ್ಕೊಳ್ಬೋದು. ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಎರಡನ್ನೂ ತಣ್ಣಗಾಗುವಷ್ಟು ವೆಯ್ಟ್ ಮಾಡಬೇಕು ನಾವು. ನೋಡಿ, ಇದು ತಣ್ಣಗಾಗಿದೆ. ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು. ಯಾವ್ದಾದ್ರು ಒಂದು ಕ್ಲೀನ್ ಆಗಿರುವಂತಹ ಮಿಕ್ಸಿಯಲ್ಲಿ, ಅದರ ನೀರಿನ ಪಸೆ ಇರಬಾರ್ದು, ಕ್ಲೀನ್ ಮಾಡ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ನೋಡಿ, ನಾನು ಪೌಡ್ರ್ ಮಾಡ್ಕೊಂಡಿದ್ದೇನೆ, ಒಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ. ಈಗ ನೆಕ್ಸ್ಟ್ ಸ್ಟೆಪ್ ಹೇಳ್ತೇನೆ. ಒಂದು ಪಾತ್ರೆಗೆ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಈಗ ಈ ನೀರಿಗೆ ಒಂದು ಟೀ ಸ್ಪೂನಷ್ಟು ಈ ಪೌಡ್ರನ್ನ ಹಾಕ್ಕೊಳ್ಬೇಕು. ನಂತರ ಇದನ್ನು ಸ್ಟೌವ್ನಲ್ಲಿಟ್ಟು ಮೀಡಿಯಂ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕಂದ್ರೆ, ಈಗ ನಾವು ಒಂದು ಲೋಟ ನೀರು ಹಾಕ್ಕೊಂಡಿದ್ದೀವಲ್ಲ, ಇದನ್ನು ಕುದಿಸಿ ನಾವು ಕಾಲು ಲೋಟದ ನೀರಿಗೆ ಕುಗ್ಗಿಸಬೇಕು. ನೋಡಿ, ನೀರು ತುಂಬ ಕುಗ್ಗಿದೆ. ಈಗ ನಾನೀಗ ಬಂದ್ ಮಾಡ್ತಾ ಇದ್ದೇನೆ. ಅದು ಚೆನ್ನಾಗಿ ಕುದ್ದಿದೆ ಮತ್ತು ಅದರಲ್ಲಿರುವಂಥ ಔಷಧಿ ಅಂಶ ಸಂಪೂರ್ಣವಾಗಿ ಬಿಟ್ಟಿದೆ. ನಿಮ್ಮ ಕಲರ್ ನೋಡಿದರೆ ಗೊತ್ತಾಗ್ತದೆ. ಇದನ್ನ ಸ್ವಲ್ಪ ತಣ್ಣಗಾಗಲಿ ಬಿಟ್ಬಿಡ್ತೇನೆ. ಇದೀಗ ತಣ್ಣಗಾಗಿದೆ. ನಾನೊಂದು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಇದು ರೆಡಿಯಾಗಿದೆ. ನಾನಂದರೆ ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡು ಕುದಿಸಿ ಈಗ ಚಿಕ್ಕ ಲೋಟಕ್ಕೆ ನಾನು ಹಾಕ್ಕೊಂಡಿದ್ದೇನೆ. ಕರೆಕ್ಟಾಗಿ ಅದು ಕಾಲು ಲೋಟ ಅಂತೇಳಿ ಹೇಳ್ಬೋದು, ಅಷ್ಟಕ್ಕೆ ಬಂದಿದೆ, ಕುಗ್ಸಿದ್ದೇನೆ. ಇದನ್ನು ನೀವೊಂದು ಸೋಸ್ಕೊಂಡು ಬೇಕಾದರೂ ಕುಡಿಬೋದು, ಇಲ್ಲ ಹಾಗೆ ಬೇಕಾದರೂ ಕುಡಿಬೋದು. ಏನು ಮಾಡಬೇಕಂದ್ರೆ, ಬೆಳಿಗ್ಗೆ ನೀವು ತಿಂಡಿ ತಿಂದಿರಲ್ಲ, ಅದಕ್ಕೂ ಒಂದು ಕಾಲು ಗಂಟೆ ಮೊದಲು ಇದನ್ನು ಮಾಡ್ಕೊಂಡು ಕುಡೀರಿ. ಅದಾದಮೇಲೆ ತಿಂಡಿ ತಿನ್ನಿ ಅಷ್ಟೇ. ಈ ಥರ ನೀವು ಮಾಡ್ತಾ ಬರ್ಬೋದು. ಪ್ರತಿದಿನ ಕುಡಿಬೇಕಂದ್ರೆ ವಾರದಲ್ಲಿ ಒಂದು ಮೂರು ದಿನ ಅಥವಾ ನಾಲ್ಕು ದಿನ ಕುಡೀರಿ ಸಾಕು. ನಂತರ ಸಪೋಸ್ ನಿಮಗೆ ಟೈಪ್ ಟು ಡಯಾಬಿಟಿಸ್ ಇದ್ದರೆ, ಅಂದರೆ ಟೈಪ್ ಟೂ ಅಲ್ಲಿ ನಿಮ್ಗೆ ಗೊತ್ತಿದೆ ಇನ್ಸುಲಿನ್ ಜನ್ರೇಟ್ ಆಗುತ್ತೆ, ಆದರೆ ಎಷ್ಟು ಬೇಕೋ ಅಷ್ಟು ಜನ್ರೇಟ್ ಆಗಲ್ಲ. ಟೈಪ್ ಟೂ ಡಯಾಬಿಟಿಸ್ ಇದ್ದರೆ ಅವ್ರು ಏನು ಮಾಡ್ಬೋದು ಅಂದರೆ ಒಂದು ಎರಡು ಮೂರು ದಿನ ತೊಗೊಂಡು ಒಂದ್ಸರಿ ನಿಮ್ಮ ಬ್ಲಡ್ ಶುಗರ್ನ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಯಾಕಂದರೆ ಕೆಲವೊಮ್ಮೆ ನಿಮ್ಮ ಬ್ಲಡ್ ಶುಗರ್ ಸಡನ್ನಾಗಿ, ಯಾಕಂದ್ರೆ ನೀವು ಬೇರೆ ಮೆಡಿಸಿನ್ ತೊಗೊಳ್ತಾ ಇರ್ತೀರ, ಅದ್ರ ಜೊತೆಲಿ ಇದನ್ನು ತೊಗೊಳ್ತಾ ಇರ್ತೀರಲ್ಲ, ಆವಾಗ ಬ್ಲಡ್ ಶುಗರ್ ಶುಗರ್ ತುಂಬ ಕಮ್ಮಿ ಆಗೋ ಸಾಧ್ಯತೆ ಇರ್ತದೆ. ಹಾಗಾಗಿ ಒಂದ್ಸರಿ ಟೆಸ್ಟ್ ಮಾಡ್ಕೊಳ್ಳಿ. ಅದು ನಂತರ ಟೈಪ್ ಎ ಆದರೆ ಅವ್ರಿಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಯಾಕಂದರೆ ಅವರಿಗೆ ಇನ್ಸುಲಿನ್ ಯೂಸಲ್ಲಿ ಟೈಪ್ ಒನ್ನಲ್ಲಿ ಯಾವುದೇ ರೀತಿಯ ಇನ್ಸುಲಿನ್ ಜನ್ರೇಟ್ ಆಗಲ್ಲ. ಹಾಗಾಗಿ ಟೈಪ್ ಒನ್ ಅವರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಟೈಪ್ ಒನ್ ಮತ್ತು ಟೈಪ್ ಟು ಇಬ್ಬರು ಕೂಡ ಈ ಒಂದು ಮನೆ ಮದ್ದನ್ನು ಉಪಯೋಗಿಸ್ಬೋದು. ನೋಡ್ಕೊಂಡು ಉಪಯೋಗಿಸಿ ಒಮ್ಮೆ ನಿಮ್ಮ ಬ್ಲಡ್ ಶುಗರ್ನ ಮಧ್ಯ ಮಧ್ಯದಲ್ಲಿ ಟೆಸ್ಟ್ ಮಾಡ್ಕೊತಾ ಇರಿ. ಸ್ನೇಹಿತರೆ, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you. ಈ ಪೌಡ್ರನ್ನ ಯಾವುದಾದ್ರು ಒಂದು ಟೈಟ್ ಆಗಿರುವಂಥ ಕಂಟೈನರಲ್ಲಿ ಹಾಕ್ಕೊಂಡು ನೀವು ಇಟ್ಕೊಳ್ಬೋದು. ಪ್ರತಿದಿನ ನಿಮ್ಗೆ ಬೇಕಾದಾಗ ಯೂಸ್ ಮಾಡ್ಬೋದು. ನಾನು ಹೇಳಿದ್ನಲ್ಲ, ಅದೇ ಕ್ವಾಂಟಿಟಿ ಯೂಸ್ ಮಾಡಿ. ಇದನ್ನು ನೀವು ಕೇವಲ ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊತ ಹೋಗಿ ಸಾಕು. ಒಮ್ಮೆಲೆ ಒಂದಿಷ್ಟು ಮಾಡಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ.